ಆಹಾ, ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಫೆಬ್ರವರಿ 1ರಂದು ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಣದ ನೆಲಮಂಗಲ ತಾಲೂಕು ಅಧ್ಯಕ್ಷ ಮಂಜೇಗೌಡರು ಅವರು ಪೂರ್ವಭಾವಿ ಸಭೆಯ ಪತ್ರಿಕಾಗೋಷ್ಠಿ ನಡೆಸಿದರು. ತಾಲೂಕು ಅಧ್ಯಕ್ಷ ಮಂಜೇಗೌಡರು ಮಾತನಾಡಿ, ಉದ್ಯೋಗದಲ್ಲಿ ಕನ್ನಡಿಗರಿಗೆ ಆದ್ಯತೆ ನೀಡಬೇಕು, ಕನ್ನಡಿಗರ ಮಕ್ಕಳಿಗೆ ಕೆಲಸ ಕೊಡಬೇಕು, ವಲಸೆ ಬಂದ ಜನರು ಕನ್ನಡಕ್ಕೆ ಬೆಲೆ ಕೊಡಬೇಕು, ಕನ್ನಡಿಗರಿಗೆ ಗೌರವ ನೀಡಬೇಕು. ಅಲ್ಲದೆ ಫೆಬ್ರವರಿ 1ನೇ ತಾರೀಕಿನಂದು ನಡೆಯುತ್ತಿರುವ ಬೃಹತ್ ಸಂಘರ್ಷ ಯಾತ್ರೆಯ ಉದ್ಘಾಟನಾ ಸಮಾರಂಭವಿದ್ದು, ಕಾರ್ಯಕ್ರಮದಲ್ಲಿ ಸಹಸ್ರಾರು ಕನ್ನಡ ಮನಸ್ಸುಗಳು ಒಂದೆಡೆ ಸೇರಿ ಪರಭಾಷಿಕರ ದಬ್ಬಾಳಿಕೆಗಳಿಗೆ ಇತಿಶ್ರೀ ಆಡಬೇಕು ಎನ್ನುವ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರ ಅನುಮತಿ ಮೇರೆಗೆ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಂಜೇಗೌಡರು, ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಪುರುಷೋತ್ತಮ್ ಹಾಗೂ ತಾಲೂಕು ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಗೌರವಾಧ್ಯಕ್ಷ ಜಯಣ್ಣ, ಸೋಂಪುರ ಹೋಬಳಿ ಅಧ್ಯಕ್ಷ ರಮೇಶ್, ಸಂಘಟನಾ ಕಾರ್ಯದರ್ಶಿ ಮರಿಯಪ್ಪ ಹಾಗೂ ಸಹ ಕಾರ್ಯದರ್ಶಿ ನಾಗೇಂದ್ರ ಉಪಸ್ಥಿತರಿದ್ದರು.
ಇವತ್ತು ಏನಾಗಿದೆ, ಇವತ್ತು ಬ್ಯಾಂಕ್ ಯಾವುದೇ ಬ್ಯಾಂಕಿಗೆ ಹೋಗಿ ಅಲ್ಲಿ ಕನ್ನಡಿಗರು ಸಿಗ್ತಾ ಇಲ್ಲ. ನಾವಿನ್ನು ಬ್ಯಾಟ್ರಿ ಹಾಕೊಂಡು ಹುಡುಕಿದ್ರು ಕನ್ನಡಿಗರು ಸಿಗ್ತಾ ಇಲ್ಲ. ಅಲ್ಲಿ ಹೋದ್ರೆ ಬರೀ ಎಲ್ಲ ಉತ್ತರ ಭಾರತೀಯರು ಸಿಗ್ತಾರೆ, ಇಲ್ಲ ಬೇರೆ ಬೇರೆ ರಾಜ್ಯದವ್ರು ಬರ್ತಾರೆ, ಬೇರೆ ರಾಜ್ಯದವ್ರು ಇದ್ದಾರೆ, ಕನ್ನಡಿಗರೇ ಸಿಗ್ತಾ ಇಲ್ಲ ಬ್ಯಾಂಕ್ಗಳಲ್ಲಿ. ಹಾಗಾಗಿ ಆ ಬ್ಯಾಂಕ್ನಲ್ಲೂ ಕೂಡ ನಮ್ಮ ಕನ್ನಡಿಗರೇ ಇರಬೇಕು, ಕನ್ನಡಿಗರೇ ಸಿಗಬೇಕು. ಎಲ್ಲ ಖಾಸಗಿ ಆಗ್ಬೋದು, ಗೌರ್ಮೆಂಟ್ ಆಗ್ಬೋದು, ಯಾವುದೇ ಒಂದು ಉದ್ಯೋಗ ಆದರೆ ಕನ್ನಡಿಗರಿಗೆ ಸಿಗಬೇಕು. ಇವತ್ತು ನೋಡಿರಿ, BBMPಲಿ ಆಗ್ಬೋದು, ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು, ಒಂದು ಗುತ್ತಿಗೆ ಆಗಿರ್ಬೋದು, ಕಾಂಟ್ರಾಕ್ಟು, ಒಂದು ಏಜೆನ್ಸಿ ಆಗಿರ್ಬೋದು, ಪ್ರತಿಯೊಂದು ಕನ್ನಡಿಗರಿಗೆ ಸಿಗಬೇಕು, ಕನ್ನಡಿಗನೇ ಮಾಡಬೇಕು. ಈ ರಾಜ್ಯದ ಭಾಷೆ ಕನ್ನಡ, ಈ ನೆಲದ ಭಾಷೆ ಕನ್ನಡ, ಈ ಮಣ್ಣಿನ ಭಾಷೆ ಕನ್ನಡ. ಹಾಗಾಗಿ ಎಲ್ಲ ಉದ್ಯೋಗ ಆಗಲಿ, ಒಂದು ಗುತ್ತಿಗೆ ಆಗಲಿ, ಒಂದು ಏಜೆನ್ಸಿ ಆಗಲಿ, ಪ್ರತಿಯೊಂದನ್ನು ಕನ್ನಡಿಗರಿಗೆ ಕೊಡಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಧ್ಯೇಯೋದ್ದೇಶ. ಪಾರ್ಕಲ್ಲಿ 1ನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಸಂಘರ್ಷ ಯಾತ್ರೆ ಮಾಡ್ತಾ ಇದ್ದಾರೆ. ಈಗ ಹೊರಗಡೆಯಿಂದ ಉತ್ಪನ್ನ ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಪ್ರಾಡಕ್ಟ್ ಉತ್ಪನ್ನ ಆಗಿರ್ಬೋದು, ಹೊರಗಡೆಯಿಂದ ಬರೋ ಉತ್ಪನ್ನ ಆಗಿರ್ಬೋದು, ಅದ್ರ ಮೇಲೂ ಕೂಡ ಕನ್ನಡ ಇರಬೇಕು. ಕನ್ನಡ ಇಲ್ಲದೆ ಇರ್ತಕ್ಕಂಥದ್ದು ಉತ್ಪನ್ನನ ನಾವು ಕನ್ನಡಿಗರು ಯಾರು ಖರೀದಿ ಮಾಡಬಾರ್ದು. ಈಗ ಅವ್ರಿಗೆಲ್ಲ ಏನಾಗಿದೆ, ಹೆಂಗಿದ್ರು ಮಾಡ್ತಾ ಇರ್ತಾರೆ. ನಿನ್ನೆ ಯಾರೊಬ್ರು ನಮ್ಮನ್ನು ಕರೆದಿದ್ರು, ಯಾವುದೋ ಮಾರ್ಕೆಟಿಂಗ್ ಇದೆ, ಒಂದು ಸ್ವಲ್ಪ ನೀವು ಬರಬೇಕು, ರಕ್ಷಣಾ ವೇದಿಕೆಯವರು ನಮಗೆ ಸಹಕಾರ ಕೊಡಬೇಕು ಅಂತ. ಅಲ್ಲಿ ನೋಡ್ತೀನಿ, ಆ ಪ್ರಾಡಕ್ಟ್ ಮೇಲೆ ಕನ್ನಡನೇ ಇಲ್ಲ. ತೆಗೆದ್ಬಿಟ್ಟು ಎಲ್ಲ ಬಿಚ್ಬಿಟ್ಟು ಎಸ್ದು ಬಂದ್ಬಿಟ್ಟೆ. ಇಲ್ಲ ಸರ್, ಒಂದು ವಾರ ಟೈಮ್ ಕೊಡಿ, ನಾವು ಮಾಡ್ತೀವಿ ಅಂತ. ನಮ್ಮನ್ನು ಕರೆದಿದ್ದ ಉದ್ದೇಶ ನೀವು ಒಳ್ಳೇದಿದೆ. ಇವತ್ತು ಇದ್ರ ಮೇಲೆ ಕನ್ನಡ ಪ್ರಿಂಟ್ ಆಗಿಲ್ಲ ಅಂದರೆ ನಾವು ನಿಮ್ಮದು ಮಾರ್ಕೆಟ್ ಹೋಗೋಕ್ಕೆ ಬಿಡೋದಿಲ್ಲ ಅಂತೇಳಿ ನಾವು ಅವ್ರಿಗೆ ವಾರ್ನಿಂಗ್ ಮಾಡಿ ಬಂದೀವಿ. ಇವತ್ತು ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು, ಒಂದು ಉತ್ಪನ್ನ ಮಾರಾಟ ವ್ಯಾಪಾರಿಗಳಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಇರೋರು ಇವತ್ತು ಗುಜರಾತ್ನವರಿದ್ದಾರೆ, ರಾಜಸ್ಥಾನಿಗಳಿದ್ದಾರೆ, ಸಿಂಧಿಗಳಿದ್ದಾರೆ, ಮಾರ್ವಾಡಿಗಳಿದ್ದಾರೆ, ಹಾಗೆ ಆಂಧ್ರ ತಮಿಳ್ನಾಡಲ್ಲಿದ್ದಾರೆ. ಕರ್ನಾಟಕದವರು ಈ ಏನೋ ಪಕ್ಕದೂರಿನವರು ಅಂತಾರಲ್ಲ, ಆ ಮಟ್ಟಕ್ಕೆ ಆಗೋಗ್ಬಿಟ್ಟಿದ್ದೀವಿ ನಾವು ಕರ್ನಾಟಕದಲ್ಲಿ ಕನ್ನಡಿಗರು. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ ಇವತ್ತು ಒಂದು ಏನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇವತ್ತವರು ರಾಜ್ಯ ಮಟ್ಟಕ್ಕೆ ಬಂದರು, ಜಿಲ್ಲಾ ಮಟ್ಟಕ್ಕೆ ಬಂದರು, ತಾಲೂಕು ಮಟ್ಟಕ್ಕೆ ಬಂದರು, ಇವತ್ತು ಹೋಬಳಿ ಮಟ್ಟದಲ್ಲಿ ಹಳ್ಳಿ ಒಳಗೂ ಕೂಡ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲ ಹಳ್ಳಿ ಒಳಗೂ ಬಂದು ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಬಂದು ಅವರು ವ್ಯಾಪಾರ ಮಾಡೋದಾದರೆ ಕನ್ನಡಿಗರು ಎಲ್ಲಿ ಹೋಗ್ಬೇಕು? ಈ ನೆಲದ ಮಕ್ಕಳು ಎಲ್ಲಿ ಹೋಗ್ಬೇಕು? ಕನ್ನಡ ಭಾಷೆ ಮಾತಾಡ್ತಕ್ಕಂಥ ಕನ್ನಡಿಗರು ಯಾರು ಇಲ್ವಾ ಇಲ್ಲಿ? ಎಲ್ಲ ಇದ್ದಾರೆ. ಇನ್ನು ಮುಂದೆ ಇವತ್ತಿಂದ ಕನ್ನಡಿಗರು, ಈ ನಾಡಿನ ಮಕ್ಕಳು, ರೈತರು ಮಕ್ಕಳು, ಕನ್ನಡೇತರು ಯಾರಿದ್ದಾರೆ ಪ್ರತಿಯೊಬ್ಬರು ಇವತ್ತಿಂದ ಎಚ್ಚೆತ್ಕೊಂಡ್ರೆ ನೀವು ಕನ್ನಡಿಗರಾಗಿ ಉಳ್ಕೋತೀರ ಕರ್ನಾಟಕದಲ್ಲಿ. ಇಲ್ಲ ಅಂದರೆ ಪರಕೀಯರ ಅಡಿಯಾಳಾಗಿ ಬದುಕಬೇಕಾಗತ್ತೆ, ಬಾಳಬೇಕಾಗತ್ತೆ. ಇವತ್ತು ನೋಡಿ, ಎಲ್ಲ ಈ ಸರೌಂಡಿಂಗಲ್ಲಿ ಕರ್ನಾಟಕದಲ್ಲಿ ಜಮೀನುಗಳೆಲ್ಲ ತೊಗೊಂಡಿರೋರೆಲ್ಲ ಹೊರಭಾಷೆ, ಹೊರ ರಾಜ್ಯದವರು, ಹೊರ ದೇಶದವರು. ಇವತ್ತು ನಮ್ಮ ಜನಗಳು ರೈತಾಪಿ ವರ್ಗದವರು ಎಲ್ಲ ಕೊಟ್ಬಿಟ್ಟು ಜಮೀನುಗಳು ಅವ್ರ ಹತ್ರ ಹೋಗ್ಬಿಟ್ಟು ಕೈ ಕಟ್ಕೊಂಡು ಇವತ್ತು ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ, ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದಾರೆ. ಈ ಪರಿಸ್ಥಿತಿ ಇನ್ನು ಮುಂದೆ ಬರೋದು ಬೇಡ. ಕನ್ನಡಿಗರು ಕನ್ನಡಿಗರಾಗಿ ಉಳ್ಕೋಬೇಕು ಅಂದರೆ, ಕನ್ನಡಿಗ ಕರ್ನಾಟಕದ ಸಾರ್ವಭೌಮತ್ವ ಸಾರಬೇಕು ಅಂದರೆ ನೀವು ಕನ್ನಡಿಗರಾಗಿ ಉಳ್ಕೋಬೇಕು. ಇವತ್ತೇ ನೀವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಜೊತೆ ಕೈ ಜೋಡಿಸಿದ್ರೆ ಇವತ್ತಿನ ನಮಗೆಲ್ಲರಿಗೂ ಉದ್ಯೋಗ ಸಿಗುತ್ತೆ. ಮಾಡ್ತಾ ಇದ್ದಾರೆ. ಇದೇ ಉದ್ದೇಶ, ಕನ್ನಡಿಗ ಕನ್ನಡಿಗನಾಗೆ ಉಳ್ಕೋಬೇಕು. ಏನು ಹೊರ ರಾಜ್ಯದವರು ಬಂದು ಇವತ್ತು ಉತ್ತರ ಭಾರತದಲ್ಲಿ ಪೌರುಷ ತೋರಿಸ್ತಾ ಇದ್ದಾರೆ, 30% ಇದ್ದಾರ ಅಂತ. 30% ಅಲ್ಲ ಸ್ವಾಮಿ, 100ಕ್ಕೆ 100% ಕನ್ನಡಿಗರು ಇದ್ದಾರೆ. ಇವತ್ತಿಂದ ಎಚ್ಚೆತ್ಕೊತಾ ಇದ್ದಾರೆ ಎಲ್ಲರೂ. ಈ ಒಂದು ಉದ್ಯೋಗ, ಉತ್ಪನ್ನ, ಒಂದು ಪ್ರಾಡಕ್ಟ್ ಯಾವುದೇ ಇರ್ಬೋದು, ಎಲ್ಲದ್ರ ಮೇಲೂ ಕನ್ನಡ ಇರಬೇಕು ಅಂತೇಳಿ ಇವತ್ತಿಂದ ಫೆಬ್ರವರಿ 1ನೇ ತಾರೀಕಿಂದ ಏನು ಹೋರಾಟ ಮಾಡ್ತಾ ಇದ್ದೀವಿ, ಅದು ಆರಂಭ, ಅಂತ್ಯ ಅಲ್ಲ. ಅಂತ್ಯ ಯಾವತ್ತಾಗುತ್ತೋ ಗೊತ್ತಿಲ್ಲ. ಈ ವಿಚಾರವಾಗಿ ಅವತ್ತು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ನಮ್ಮ ರಾಜ್ಯಾಧ್ಯಕ್ಷರು ಅವತ್ತು ತೀರ್ಮಾನ ತಗೋತಾರೆ. ಏನು ಮಾಡಬೇಕು, ಯಾವ ಥರ ಮಾಡಬೇಕು, ಹೊರ ರಾಜ್ಯದವ್ರನ್ನ ಇಲ್ಲಿ ಇಟ್ಕೋಬೇಕಾ, ಇಲ್ಲ ಗಂಟು ಮುಟ್ಟೆ ಕಳಿಸಿ ಟ್ರೈನು ಬಸ್ ಹತ್ತಿಸ್ಬೇಕಾ, ಈ ವಿಚಾರವಾಗಿ ರಾಜ್ಯಾಧ್ಯಕ್ಷರು 1ನೇ ತಾರೀಕು ಶನಿವಾರ ಫೆಬ್ರವರಿ 1ನೇ ತಾರೀಕು ಈ ವಿಚಾರವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಾರೆ. ಹಾಗಾಗಿ ನಮ್ಮ ಈ ಒಂದು ಏನು ಫೆಬ್ರವರಿ 1ನೇ ತಾರೀಕು ಈ ಸಂಘರ್ಷ ಯಾತ್ರೆ ಏನು ನಡೀತಾ ಇದೆ, ಇದಕ್ಕೆ ನಾವು ನಮ್ಮ ಗ್ರಾಮಾಂತರ ಜಿಲ್ಲೆ, ನಮ್ಮ ಜಿಲ್ಲಾಧ್ಯಕ್ಷರು ಪುರುಷೋತ್ತಮ್ ಗೌಡರ ನೇತೃತ್ವದಲ್ಲಿ ನಾವು ಇಲ್ಲಿಂದ 1,000 ಜನ ಹೋಗಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ ಫ್ರೀಡಮ್ ಪಾರ್ಕಿಗೆ. ಹಾಗಾಗಿ ಎಲ್ಲ ಕನ್ನಡಿಗರು ನಮ್ಮ ಜೊತೆ ಇರ್ರಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಅವ್ರಿಗೆಲ್ಲರಿಗೂ ಮನವಿ ಮಾಡ್ಕೊತಾ ಇದ್ದೀವಿ.
ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಬೆಳಗಿನ ನಮಸ್ಕಾರಗಳು ಹೇಳ್ತಾ, ಈ ದಿನ ಏನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅಂತಂದರೆ, ಸಮರಸಿಂಹ ಅಣ್ಣ ಟಿ.ಎ. ನಾರಾಯಣಗೌಡರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದರೆ, ಫೆಬ್ರವರಿ 1ನೇ ತಾರೀಕು ಮಹಾಸಂಘರ್ಷ ಯಾತ್ರೆ ಅಂತ ಹೇಳ್ಬಿಟ್ಟು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಹೋರಾಟವನ್ನು, ಐತಿಹಾಸಿಕ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಇಷ್ಟೇ, ವಲಸೆಕೋರರಿಂದ ನಮ್ಮ ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯ ಈ ಕೂಡಲೇ ಕಡಿವಾಣ ಹಾಕಬೇಕು. ಯಾವ ರೀತಿ ಅಂತಂದರೆ, ಆ ವಲಸೆಕೋರರು ಬಂದಂಥವ್ರು ಅವತ್ತು ಬೀಡ ಅಂಗಡಿ ಇಟ್ಕೊಂಡಂಥವ್ರು ಇವತ್ತು ಬಂಗಾರದ ಅಂಗಡಿವರೆಗೂ ಹೊರಟಿದ್ದಾರೆ. ಅಂಥವ್ರನ್ನ ಕಡಿವಾಣ ಹಾಕಬೇಕು. ಕರ್ನಾಟಕದಲ್ಲಿ ಅಣ್ಣ ಟಿ.ಎ. ನಾರಾಯಣಗೌಡರು ಗೊತ್ತು ಏನಂತಂದರೆ, ಇಡೀ ರಾಜ್ಯಕ್ಕೆ ಏನಾದರೂ ಒಂದು ಸಂದೇಶ ಕೊಟ್ಟರೆ ಎಲ್ರಿಗೂ ನಮ್ಮ ಕನ್ನಡಿಗರಿಗೆ ಮನ ಮುಟ್ಟೋ ಥರ ಇರಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಆಗಿ ಉಳಿಬೇಕು. ಇವತ್ತು ಮಾರ್ವಾಡಿಗಳು ಮಾಡ್ತಕ್ಕಂಥ ಒಂದು ಒಳಸಂಚು ಏನಂತಂದರೆ, ಇಲ್ಲಿ ಬಹುಪಾಲು ಕನ್ನಡಿಗರಿರ್ತಕ್ಕಂಥ ಜಾಗದಲ್ಲಿ ಅವರು ಬಂದು ಅಲ್ಪಸಂಖ್ಯಾತರಾಗಿ ಬಂದು ಇವತ್ತು ಬಹುಸಂಖ್ಯಾತರ ಥರ ಮೆರಿತಾವ್ರಂದ್ರೆ ಅವರು ದರ್ಪ ದೌರ್ಜನ್ಯ ಎಷ್ಟು ಅಂತಂದರೆ ಹೇಳ ತೀರಕ್ಕಾಗ್ತಾ ಇಲ್ಲ. ಯಾವ ರೀತಿ ಅಂತಂದರೆ, ನಮ್ಮ ಕನ್ನಡಿಗರು ಕರ್ನಾಟಕದಲ್ಲಿ ನಾಲ್ಕು ಅಂಗಡಿ ಇಟ್ಕೊಂಡಿರೋಂಥ ಜಾಗದಲ್ಲಿ ಅವರು ಅಣ್ಣ ಅಪ್ಪ ಅಂತೇಳಿ ಒಂದು ಅಂಗಡಿ ಇಡ್ತಾರೆ. ಅಲ್ಲಿಂದ ಅವ್ರದ್ದು ಶುರುವಾಗುತ್ತೆ ಅವ್ರ ವರ್ತನೆಗಳು ಚೇಂಜ್ ಆಗೋದಕ್ಕೆ. ಅಲ್ಲಿ ಯಾವ ರೀತಿ ಚೇಂಜ್ ಮಾಡ್ತಾರೆ ಅಂತಂದ್ರೆ, ನಮ್ಮ ಕನ್ನಡಿಗರು ಏನಾದರೂ ವ್ಯಾಪಾರ 1 ರೂಪಾಯಿ ಇರೋದನ್ನ ಅವ್ರು 50 ಪೈಸೆ ಕೊಡ್ತಾರೆ. ಅವ್ರು ಯಾವ ರೀತಿ 50 ಪೈಸೆ ಕೊಡ್ತಾರೆ ಅಂತಂದ್ರೆ, ಮೊದಲನೇದಾಗಿ ಅವ್ರದೇ ಆದಂಥ ಒಂದು ಏನು ಮಾರ್ವಾಡೀಸು, ಸಿಂಧಿಗಳು, ಗುಜರಾತಿಗಳಿದಾರಲ್ಲ, ಅವ್ರದ್ದೆಲ್ಲ ಒಂದೊಂದು ರೀತಿ ಒಂದು ಕಮಿಟಿ ಇದೆ, ಒಂದು ಯೂನಿಯನ್ ಇದೆ. ಆ ಯೂನಿಯನ್ ಮುಖಾಂತರ ಒಂದಷ್ಟು ಸಾಲ ಕೊಡುವಂಥದ್ದು ಇದರಲ್ಲಿ ನಡೀತಾ ಇದೆ. ಅಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, 1 ರೂಪಾಯಿ ಬೆಲೆ ಬಾಳೋ ಅಂತಂದ್ರೆ 50 ಪೈಸೆ ಕೊಡ್ತಾರೆ. ನಮ್ಮವ್ರಿಗಾಗ ಏನಾಗುತ್ತೆ ಅಂದ್ರೆ, ನಮ್ಮವರೇನೆ ನಮ್ಮ ಕನ್ನಡಿಗರು ಈಗಲೇ ಎಚ್ಚೆತ್ಕೊಬೇಕು. ಯಾವ ರೀತಿ ಎಚ್ಚೆತ್ಕೊಬೇಕಂತಂದ್ರೆ, ಇವ್ರು ಕೊಡ್ತಾ ಇದೆಯೋ ನಕಲಿ ಇದೆಯೋ ಅಸಲು ಇದೆಯೋ ಅಂತ ಮನವರಿಕೆ ಮಾಡ್ಕೊಬೇಕು. ನಮ್ಮದು ಏನೇ ಆದ್ರೂ ಅಸಲಿ ಆಗಿದ್ರು ಅವ್ರು ನಕಲಿ ತಗೊಂಬಂದಿರೋದು ನಕಲಿ, ನಮ್ಮ ಅಸಲಿಗಿಂತನೂ ನಕಲಿನೇ ರಾರಾಜಿಸ್ಬೇಕು, ಬಿಂಬಿಸ್ಬೇಕು ಅನ್ನೋ ಥರ ಅವ್ರು ಬಿಂಬಿಸ್ತಾರೆ. 1 ರೂಪಾಯಿ ಇರೋಂಥ ನಮ್ಮ ಐಟಮ್ ನೋಡೋದಕ್ಕೂ ಅವ್ರದೇ ಇರೋಂಥ ವಸ್ತುಗಳು ನೋಡೋದಕ್ಕೂ ಅವ್ರದ್ದು ವಿಜೃಂಭಣೆಯಿಂದ ಕಾಣಿಸ್ತೈತೆ. ಹಾಗಾಗಿ ನಮ್ಮ ಕನ್ನಡಿಗರಿಗೆ ಅವ್ರ ಹತ್ರನೇ ವ್ಯಾಪಾರ ಮಾಡ್ತಾರೆ. ದಯಮಾಡಿ ನಮ್ಮ ಕನ್ನಡಿಗರು ಅವ್ರ ಹತ್ರ ವ್ಯಾಪಾರ ಮಾಡೋದು ನಿಲ್ಲಿಸ್ಬೇಕು. ನೋಡಿ ಮಾರ್ವಾಡಿ ಸಿಂಧುಗಳೇ, ನೀವು ಈ ಕೂಡಲೇ ಇದನ್ನೆಲ್ಲ ನಿಲ್ಲಿಸ್ಬೇಕು. ನಮ್ಮದು ಏನಾದ್ರೂ ಅಂಗಡಿ ಇರೋಂಥ ಜಾಗದಲ್ಲಿ ನೀವು ಅಂಗಡಿ ಇಡೋವಂಥದ್ದು ಬಿಡಬೇಕು. ನಮ್ಮ ಕರ್ನಾಟಕದಲ್ಲಿ ಬಂದು ನೀವು ದರ್ಪ ದೌರ್ಜನ್ಯ ಮಾಡೋದು ಬಿಡಬೇಕು. ಆಗಲೇ ನಿಮಗೆ ಉಳಿಗಾಲ. ಇದು ಏನಾದರೂ ನೀವು ಇದೇ ರೀತಿ ಮುಂದುವರೆದ್ರೆ ಏನು ಫೆಬ್ರವರಿ 1ನೇ ತಾರೀಕು ಅಣ್ಣ ಟಿ.ಎ. ನಾರಾಯಣಗೌಡರು ಮಹಾ ಸಂಘರ್ಷ ಯಾತ್ರೆ ಅನ್ನೋದು ಒಂದು ಹಮ್ಮಿಕೊಂಡಿದ್ದಾರೆ. ಈ ಕೂಡಲೇ ನಿಮ್ಗೆ ಎಲ್ರಿಗೂ ಒಂದು ಮನವರಿಕೆ ಆಗಬೇಕು. ನಮ್ಗೆ ಯಾವತ್ತಿದ್ರು ಇಲ್ಲಿ ಉಳಿಗಾಲ ಇಲ್ಲ. ಬಹುಸಂಖ್ಯಾತರು ಕನ್ನಡಿಗರ ಅಂತ ನಾಡಲ್ಲಿ ನಮ್ಗೆ ಯಾವುದೇ ರೀತಿ ಸ್ಥಾನಮಾನ ಇಲ್ಲ. ಕನ್ನಡಿಗರ ಭಾಷೆ, ಕನ್ನಡಿಗರ ನೆಲ, ಕನ್ನಡಿಗರ ಸೊತ್ತು ಕನ್ನಡಿಗರಾಗಿ ಉಳಿಬೇಕು ಹೊರತುನು ವಲಸೆಕೋರರಿಗಾಗಿ ಉಳಿಯೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ.